ನಮ್ಮ ಕೃತಜ್ಞತೆಯನ್ನು ಅರ್ಪಿಸುವಂತಹ ಸಮಯ ಎಲ್ಲರಿಗೂ. ನನಗೆ ಗೊತ್ತು, ನಾವೆಲ್ಲರೂ ಸಹ ತುಂಬ ಹೊರಗಡೆ ಹೋಗಬೇಕು ಅನ್ನೋ ಒಂದು ಅವಸರದಲ್ಲಿದ್ದೇವೆ. ಆದರೂ ಒಂದು ಸಾಂಪ್ರದಾಯಿಕವಾಗಿ ನಮ್ಮ ಕೃತಜ್ಞತೆಯನ್ನು ಎಲ್ಲರಿಗೂ ಅರ್ಪಿಸಬೇಕಾಗಿದೆ. ಈ ಒಂದು ಸಮಾರೋಪ ಸಮಾರಂಭಕ್ಕೆ ಶ್ರೀಯುತ ಹಿರೇಮಗಳೂರು ಕಣ್ಣನ್ ಸರ್ ಅವರು ಬಂದು ಹಾಸ್ಯದೊಂದಿಗೆ ಕರ್ನಾಟಕ ಮತ್ತು ಕನ್ನಡದ ಬಗ್ಗೆ ಗಂಭೀರವಾದ ವಿಷಯವನ್ನು ನಮಗೆ ಹೇಳಿದ್ದಾರೆ. ನಮ್ಮ ಎಲ್ಲ ತಂಡದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಅವರ ಜೊತೆಯಲ್ಲಿ ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅವರು ಸಹ ಬಂದು ಅವರು ಸಹ ಹಾಸ್ಯ ಮತ್ತು ಕನ್ನಡದ ಬಗ್ಗೆ ನಮಗೆ ಹೆಚ್ಚು ವಿಷಯವನ್ನು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಈ ಒಂದು ಸಮಾರೋಪ ಸಮಾರಂಭಕ್ಕೆ ಶ್ರೀಯುತ ರವಿ ಎಸ್ ಕೆ ಅವರು ಅಸ್ಟ್ರಾಜೆನಿಕಾದಲ್ಲಿ ಡೈರೆಕ್ಟರ್ ಎಚ್ ಆರ್ ಆಗಿ ಇದ್ದಾರೆ. ಅವರಿಗೂ ಸಹ ನಮ್ಮ ಒಂದು ತಂಡದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಸಮ್ಮೇಳನದಲ್ಲಿ ಹಲವು ಹಲವು ಹಿರಿಯರು ನಮಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಶ್ರೀಯುತ ಬಿ ಸಿ ಪ್ರಭಾಕರ್ ಅವರು, ಶ್ರೀಯುತ ಎಸ್ ಎನ್ ಮೂರ್ತಿಯವರು, ಶ್ರೀಯುತ ಹನುಮಂತರಾಯಪ್ಪನವರು, ವಿಠಲ್ ರಾವ್ ಸರ್ ಅವರು, ಎಚ್ ಎನ್ ಶ್ರೀನಿವಾಸ್ ಸರ್ ಅವರು, ಹಲವು ಹಿರಿಯರು. ನಾನು ಎಲ್ಲ ಹೆಸರುಗಳನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ. ಅವರೆಲ್ಲರಿಗೂ ಸಹ ನಮ್ಮ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೇವೆ. ಹಾಗೆ ಮುಖ್ಯವಾಗಿ ಈ ಒಂದು ಸಮ್ಮೇಳನಕ್ಕೆ ಭಾಗವಹಿಸಿದ ನೀವೆಲ್ಲರಿಗೂ ಸಹ, ನಿಮ್ಮ ಸಂಸ್ಥೆಗಳಿಗೆ ನಿಮ್ಮನ್ನು ನಾಮಿನೇಟ್ ಮಾಡಿದಂಥವ್ರು ಎಲ್ಲ ಬೇರೆ ಕೆಲಸಗಳನ್ನು ಬಿಟ್ಟು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿದಾರ, ನಿಮಗೆಲ್ಲರಿಗೂ ಸಹ ನಮ್ಮ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಸಮಾರಂಭಕ್ಕೆ ಡಾಕ್ಟರ್ ಮಂಜುನಾಥ್ ಅವರು ಜಾಯಿನ್ ಆಗಿದ್ದರು, ಸಂತೋಷ್ ಅವರು ಬರಬೇಕಾಗಿತ್ತು, ಮಿನಿಸ್ಟರ್ ಅವರು ಬರಲಿಲ್ಲ. ಹಾಗೂ ಮಧುಸೂದನ್ ಮೂರ್ತಿ ಅವರಿದ್ದರು, ಮನಮೋಹನ್, ರಾಜೇಶ್, ಶ್ರೀ ನಾಗೇಂದ್ರ ಅವರು, ಐವನ್ ಡಿಸೋಜಾ ಅವರು, ಮಿಮಿಕ್ರಿ ದಯಾನಂದ್ ಅವರು, ಶೇಖರ್ ಜಿ ಎನ್ ಅವರು, ಈ ಎಲ್ಲ ಸ್ಪೀಕರ್ಸ್ಗೆ ಮತ್ತು ಪರಿಣಿತರಿಗೆ ನಮ್ಮೆಲ್ಲ ತಂಡದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಮಾಧ್ಯಮ ಮಿತ್ರರು ಇದ್ದಾರೆ, ಅವರಿಗೂ ಸಹ ನಮ್ಮ ತಂಡದ ಪರವಾಗಿ ಧನ್ಯವಾದಗಳು. ನಮ್ಮ ನಿರಾತಂಕ ತಂಡದ ಸಿಬ್ಬಂದಿ, ಈವೆಂಟ್ ಮ್ಯಾನೇಜ್ಮೆಂಟ್, ಹೋಟೆಲ್ ಸಿಬ್ಬಂದಿ ಎಲ್ಲರಿಗೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಪ್ರತಿಯೊಬ್ಬರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಮುಖ್ಯವಾಗಿ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆಯೋದಕ್ಕೆ ಮೀನಾ, ಮುದ್ದು ಮೀನಾ ಅವರ ಒಂದು moderation was so so effective. On behalf of all of us we should really thank her and event management team ಅವರೆಲ್ಲರಿಗೂ ಸಹ. ಸೊ ನಾನು ಯಾರನ್ನಾದರೂ ಮಿಸ್ ಮಾಡಿದರೆ ಅದು ಉದ್ದೇಶಪೂರ್ವಕವಾಗಿ ಅಲ್ಲ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ನಮ್ಮ ಪ್ರಾಯೋಜಕರ ಇರ್ಬೋದು, ಪ್ರತಿಯೊಬ್ಬರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು.